ಕೃತಿಯನ್ನ ಮಾಡುವುದಿಲ್ಲ. ಇವು ಮತ್ತೆ ಗೋ ಬ್ಯಾಕ್ ಟು, ಮತ್ತೆ ಗೋ ಬ್ಯಾಕ್ ಟು ಶರಣ ಪರಂಪರೆ, ಗೋ ಬ್ಯಾಕ್ ಟು ಶರಣ ಸಂಸ್ಕೃತಿ, ಗೋ ಬ್ಯಾಕ್ ಟು ನಮ್ಮ ಪರಂಪರೆ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯತ್ತ ಮುಖ ಮಾಡಬೇಕಾಗಿದೆ. ಲೋಕದ ಡೊಂಕು ನೀವೇ ಕೆತ್ತಿದ್ದೀವ್ರಿ. ನಾವು ಮಂದಿ ಇದೇ ಚಿಂತೆ ಮಾಡ್ತಾರೆ, ಶಿವಾರೆಡ್ಡಿ ಏನ್ ಕಾರ್ಯಕ್ರಮ ಮಾಡ್ತಾರೆ, ಸುಮ್ ಮಾಡ್ತಾನೆ ಬಿಡು ಅಂತ. ಏ ಚಿರಂಜೀವಿ ರೆಡ್ಡಿ ಅವ್ರು ಏನ್ ಮಾಡ್ತಾರೆ, ಸುಮ್ ಮಾಡ್ತಾರೆ ಬಿಡು. ಬರೀ ಸುಮ್ ಮಾಡ್ತಾರೆ, ಸುಮ್ ಮಾಡ್ತಾರೆ ಅಂದ್ರೆ ನೀ ಏನ್ ಮಾಡ್ತೀಯಪ್ಪ? ಇಂಥದ್ ಮಾಡಿ ತೋರ್ಸು ನೋಡೋಣ. ಏ ಅಲ್ಲೇನದ ರೀ ಶಿಕ್ಷಕರು, ಏ ಅವ್ರೇನ್ ಶಿಕ್ಷಕರು ಪಾಠ ಮಾಡಲ್ಲ. ನೆಗೆಟಿವ್ ಥಿಂಕಿಂಗೇ ನನಗೆ ಹೇಳ್ಕೊಂಡೆ ಹೇಳ್ತೀನಿ. ಅವ ಬೆಳೀತಾನಂದ್ರೆ ಕಾಲ್ ಜೋಗ್ತೀವಿ, ಯಾರೋ ಒಬ್ಬರು ಕಾರ್ಯಕ್ರಮ ಮಾಡಿದ್ರೆ ಕಾಲ್ ಜೋಗ್ತೀವಿ ಅಂದ್ರೆ ಟೀಕೆ ಮಾಡೋದು, ಒಂದು ಬಾಂಬ್ ಹಾಕ್ಬಿಡ್ತಾರೆ. ಏನು ಅವ ಹಿಂಗ್ ಮಾಡ್ತಾನ, ಅವ ಈ ಜಾತಿ ಮಾಡ್ತಾನ, ಹಿಂಗ್ ಮಾಡ್ತಾನ. ನೋ ಅಂತ ಲೋಕದ ಡೊಂಕು ನೀವೇ ಕೆತ್ತಿದ್ದೀವಿರಿ. ಅಣ್ಣ ಬಸವಣ್ಣ ಹೇಳಿದ್ರು, ಲೋಕದ ಡೊಂಕು ನೀವೇ ಕಿತ್ತಿದ್ದೀವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ. ನಿಮ್ಮ ಮನಸ್ಸು ಸುಧಾರಣೆ ಮಾಡ್ಕೊರಪ್ಪ ಫಸ್ಟ್. ಮಂದಿಗೆ ಯಾಕೆ ಹೇಳ್ತೀರಿ? ಇದು ಪಾಲಿಸಬೇಕು. ಲೋಕದ ಡೊಂಕು ನೀವೇ ಕಿತ್ತಿದ್ದೀವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ. ನೆರಮನೆಯ ದುಃಖ ಕೇಳುವರ ಮೆಚ್ಚ ಕೂಡಲ ಸಂಗಮ ದೇವ. ಎಂತ ಅದ್ಭುತ ರೀ. ಈ ವಚನ ಸಾಹಿತ್ಯವನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ನೀವು. ನಮಗೂ ಬರ್ತ ಶಾಲೆ ಓಡೋಡಿ ಬರ್ತದೆ. ಅದು ಎಷ್ಟು ಚಂದ. ನಿನ್ನಟ್ಟೆ ಅದ ನಮ್ಮಲ್ಲಿ ಮಗು, ನಿನ್ ಸ್ವಲ್ಪ ಸಣ್ಣದೇ ಅದು. ಅದು ಹೆಂಗ್ ಬರ್ತದೆ? ಧೈರ್ಯದಿಂದ ಬರ್ತದೆ. ಕಟ್ಟಿದ ಲಿಂಗವನ್ನು ಬಿಟ್ಟು, ಹಿಂಗ ಹೇಳ್ತದೆ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವರನ್ನ ಲಟ ಲಟನೆ ಹೊಡೆಯಂದಾತ ಅಂಬಿಗರ ಚೌಡೆ. ಏನ್ ರೋಮಾಂಚನಕಾರಿ ಹೇಳ್ತದ ಮಗು, ಹೆಂಗ ಧೈರ್ಯ ಬರ್ತದ. ವಚನ ಸಾಹಿತ್ಯ ನಮಗೆ ಜಾತಿ ನಿರ್ಮೂಲನಕ್ಕೆ ಮತ್ತು ವಚನ ಸಾಹಿತ್ಯ ಸಮತಾ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆ ಕೊಡ್ತದೆ ಅನ್ನುವಂಥ ಮಾತನ್ನ ಹೇಳಿ ನನ್ನ ಧ್ವನಿನೂ ಬಿದ್ದ 5-6 ದಿವಸ ಆಯ್ತು. ಎಲ್ಲಾ ಕಡೆ ಕಾರ್ಯಕ್ರಮದ ಕರೀತಾರ. ಈ ಊರು ಗೌಡ್ರನು ಪ್ರೀತಿಲಿಂದ ಮುಡುಬಿ ಸರ್ ಬರ್ರಿ ಅಂತಂದ್ರು. ಅಲ್ಲಿ ತನಕ ನನ್ನ ಧ್ವನಿ ಏನಾಗ್ತದೋ ಗೊತ್ತಿಲ್ಲ. ಇನ್ನು ನಾಳೆ ನಾಡು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿದೆ. ಆ ಧ್ವನಿ ಪೂರ್ತಿ ಗೌಡನಹಳ್ಳಿಗೆ ಕೊಟ್ರೆ ಮುಂದಿನ ಊರ್ ಗತಿ ಏನು? ಅವರ ಅಪೇಕ್ಷೆನೂ ನಾವು ಈಡೇರಿಸ್ಬೇಕಾಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಹಾ ಹೇಳಲ್ಲ, ಬಾ ಹೇಳಲ್ಲ. ಏನ್ ಇನ್ನೊಂದ್ಸಲ ಜೋರಾಗಿ ಶಿವಾರೆಡ್ಡಿ ಗೌಡ್ನಹಳ್ಳಿ ಮತ್ತ ಅದಕ್ಕೆ ಬೆನ್ನೆಲುಬಾಗಿ ನಿಂತಂತ ಗೌಡ್ರು ಚಿರಂಜೀವಿ ರೆಡ್ಡಿ ಗೌಡ್ರು, ಅವರ ಸಹೋದರರಿಗೂ, ಬಾಬು ಶೆಟ್ಟಿ ಅವರ ಬಳಗಕ್ಕೂ, ಸಮಸ್ತ ಶಿಕ್ಷಕರಿಗೂ, ಏನ್ ನಿವೃತ್ತಿ ಅಂಚಿನಲ್ಲಿದ್ದಂಥವ್ರು ಅಥವಾ ಸೇವೆಯಲ್ಲಿದ್ದಂಥವ್ರು, ಇವರೆಲ್ಲರೂ ಎಲ್ಲರಿಗೆ ಮತ್ತೊಮ್ಮೆ ಮುದ್ದು ಮಕ್ಕಳೇ, ಬಹಳ ಖುಷಿಯಿಂದ ನೀವೆಲ್ಲ ನನ್ನ ಮಾತನ್ನ ಕೇಳಿ. ನೀವೇ ನಮ್ಗೆ ಬ್ಯಾಂಕ್ ಬ್ಯಾಲೆನ್ಸ್ಗೆ ವಾರಸುದಾರ ಆಗಬಾರ್ದು, ನಿಮ್ಮ ಅಪ್ಪನ 10 ಎಕರೆ ಅಥವಾ ಇದಕ್ಕೆ ವಾರಸುದಾರ ಆಗಬಾರ್ದು. ಎದಕ್ಕೆ ವಾರಸುದಾರ ಆಗ್ಬೇಕು?
ಬ್ಯಾಂಕ್ ಬ್ಯಾಲೆನ್ಸ್ ಕಚ್ಕೋತ ಮಕ್ಕಳು, ಅಪ್ಪನ ಕೈದೊಂದು ಬ್ಯಾಂಕ್ ಏಟದ ದುಡ್ಡು ಏಟಿಟ್ಟನ, ಹೊಲ ಏಟಿಟ್ಟನ, ಇದು ಕಸ್ಕೊಂಬುದು ವಾರಸುದಾರ ಆಗಬಾರ್ದು. ಅಪ್ಪನ ಆಸ್ತಿಗೆ ವಾರಸುದಾರ ಆಗಬಾರ್ದು. ಶರಣ ಸಂಸ್ಕೃತಿಗೆ ವಾರಸುದಾರ ಆಗಬೇಕು, ಸಾಹಿತ್ಯಕ್ಕೆ ವಾರಸುದಾರ ಆಗಬೇಕು, ಶ್ರೀ ವಿಜಯನ ವಾರಸುದಾರ ಆಗಬೇಕು. ಇಂಥ ಗುರುಗಳಿಗೆ ವಾರಸುದಾರ ನೀವು ಆಗಿ ಬೆಳೆರಿ, ಮುಂದಿನ ಜೀವನ ಉಜ್ವಲವಾಗಲಿ. ಇದು ಒಂದು ದೊಡ್ಡ ಕಾರ್ಯಕ್ರಮ ನೋಡಿ ಮನ ತುಂಬಿ ಎರಡು ಹೆಚ್ಚಿಗೆ ಮಾತಾಡಿರಿ. ಯಾರಾದ್ರೂ ಮನುಷ್ಯನಾಗ ಇವ್ರು ಜೋರ್ ಜೋರ್ ಮಾತಾಡ್ತಾರಂತ ಕಸಿವಿಸಿ ಇದ್ದರೆ ಅದು ನನಗೆ ಕೂಡ. ಯಾಕಂದ್ರೆ ಬಹಳ ಜನರಿಗೆ ನಾವು ಜೋರ್ ಮಾತಾಡೋದು ಆಗ ಬರಲ್ಲ. ಅದು ಹೇಳಿದ್ರು ಲೋಕದ ಡೊಂಕೆ, ಮತ್ತೆ ನಾ ಮತ್ತೆ ವಾಪಸ್ ಹೋಗ್ಬೇಕಾತ್. ನನ್ನ ಆಯುಷ್ಯ ಏಟಿರ್ತ, ಬಹಳ ಆದ್ರೆ 10 ವರ್ಷ 20 ವರ್ಷ ಬದುಕಬಹುದು. ಮತ್ತೆ ನೀವು ಕುಂತವ್ರು ನನ್ನ ಕೈ ಹೆಚ್ಚಿಗೆ ಇರ್ತೀರಂಬುದೇನು ಗ್ಯಾರಂಟಿ ಇಲ್ಲ. ನೀವು ಯಾವಾಗ ಹೋಗ್ತೀರೋ, ನಾವು ಯಾವಾಗ ಹೋಗ್ತೀರೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಮುಗ್ದು ಮನೆಗೆ ಹೋಗ್ಬಿಡ್ತೀರಂಬುದೇ ಗೊತ್ತಿಲ್ಲ. ಅದಕ್ಕೆ ಅಂಥದ್ರೊಳಗೆ ಪ್ರೀತಿಯನ್ನು ಹಂಚ್ಕೊಳ್ಳೋಣ. ಪ್ರೀತಿ ಶಾಶ್ವತ, ಪ್ರೀತಿ ಶಾಶ್ವತ. ನಾವು ಇರುವ ಗಳಿಗೆ ನನ್ನ ಕೈಯಾಗ, ಇವತ್ತಿನ ಗಳಿಗೆ ನನ್ನ ಕೈದಾಗ, ಮುಂದಿನ ಕ್ಷಣ ನನ್ನ ಕೈದೊಳಗೆ ಇರೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡೋಣ. ಶಿಕ್ಷಣ ಇಲಾಖೆ ತತ್ತಿಗಳು ಕೊಡಗತ್ತ. ಇವತ್ತು ತತ್ತಿ ಎಷ್ಟು ಅವಕಾಶಗಳು, ಎಲ್ಲ ಮಕ್ಕಳಿಗೆ ತತ್ತಿ. ಯಾಕ್ರಿ ಶಿವಕುಮಾರ್, ಏನ್ ಯೋಜನೆ, ಸರ್ಕಾರದ ಯೋಜನೆ, ಅವೆಲ್ಲ ಸಫಲ ಆಗಬೇಕು. ಸುಮ್ಮನೆ ಏನಾರ ನಮ್ಮ ಹೆಡ್ ಮಾಸ್ಟರ್ಗಳ ಮೇಲೆ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರಂತೂ ಕೇಳೋದಿಲ್ಲ, ನಮ್ಮ ಏನೋ ಒಂದು ಆರೋಪ ಮಾಡ್ತಿರ್ತಾರೆ. ಆದ್ರೆ ನಮ್ಮ ಶಿಕ್ಷಕರು ಮುಖ್ಯ ಗುರುಗಳು ಒಳ್ಳೆ ಕೆಲಸ ಮಾಡಕತ್ತಾರ, ಅವ್ರ ಬಗ್ಗೆ ಇರಬೇಕು, ಆ ಚಿಂತನೆ ಇರಬೇಕು. ಸಂಘದವರು ಮುಖ್ಯ ಗುರುಗಳಿಗೆ ಅಥವಾ ಶಿಕ್ಷಕರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಇವತ್ತಿಂತ ಕಾರ್ಯಕ್ರಮ ನಡೆದಂದ್ರೆ ನೀವಿದ್ದೀರಲ್ಲ ಸಾಕ್ಷಿ, ಹೋಗಬೇಕು ಮುಂದಿನ ದಿನಗಳಲ್ಲಿ. ನೋಡ್ರಲ್ಲಿ ಗೌಡನಹಳ್ಳಿ ಶಾಲೆ ಒಳಗೆ ಬರೇ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷ, ಶಿಕ್ಷಕರ ಸಂಘದ ಅಧ್ಯಕ್ಷ ಅಥವಾ ನೌಕರ ಸಂಘದ ಅಧ್ಯಕ್ಷ ಆದರೆ ಸಾಲದು. ಈ ರೀತಿಯಾದಂತಹ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇಂತಹ.